ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಫಿಲಿಪೈನ್ಸ್ ದೇಶವು ತನ್ನ ಸಮುದ್ರ ಗಡಿಗಳಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆಗೆ ತಕ್ಕ ಪ್ರತಿಕ್ರಿಯೆ ನೀಡಲು ಭಾರತದ ಆಧುನಿಕ ಅಂಡರ್ ವಾಟರ್ ಡ್ರೋನ್ಗಳತ್ತ ದೃಷ್ಟಿ ಹರಿಸಿದೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ನಿರಂತರ ಚೀನಾ ಒತ್ತಡ ಹೆಚ್ಚುತ್ತಿರುವಾಗ ಫಿಲಿಪೈನ್ಸ್ ತನ್ನ ನೌಕಾ ತಾಕತ್ತನ್ನು ಬಲಪಡಿಸಲು ಈ ಹೆಜ್ಜೆ ಇಡುತ್ತಿದೆ. ಫಿಲಿಪೈನ್ಸ್ ರಕ್ಷಣಾ ಸಚಿವ ಗಿಲ್ಬರ್ಟೊ ಟಿಯೋಡೊರೊ ಅವರು, ಮಾನವೀಯ ಸಬ್ಮರೀನ್ಗಳಿಗಿಂತ ಕಡಿಮೆ ವೆಚ್ಚದ ಪರ್ಯಾಯವಾಗಿ ಭಾರತೀಯ ಮಾನವರಹಿತ ಅಂಡರ್ ವಾಟರ್ ವಾಹನಗಳು ಅತ್ಯಂತ ಪರಿಣಾಮಕಾರಿ ಎಂದು ಹೇಳಿದ್ದಾರೆ. ಇವುಗಳು ಇಂಟೆಲಿಜೆನ್ಸ್, ಸರ್ವೈಲೆನ್ಸ್ ಮತ್ತು ರಿಕಾನಸೆನ್ಸ್ ಕಾರ್ಯಗಳಲ್ಲಿ ಉಪಯೋಗವಾಗಲಿದ್ದು, ದೇಶದ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಒಳಗೆ ನುಗ್ಗುವ ವಿದೇಶಿ ನೌಕೆಗಳ ಮೇಲೆ ನಿಗಾ ಇಡಲು ಸಹಾಯಕವಾಗುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ಫಿಲಿಪೈನ್ಸ್ನ ಮೀನುಗಾರರು ಹಲವು ಬಾರಿ ಚೀನಾದ ಶಂಕಿತ ಅಂಡರ್ ವಾಟರ್ ಡ್ರೋನ್ಗಳನ್ನು ಪತ್ತೆ ಹಚ್ಚಿದ್ದಾರೆ. 2024ರ ಡಿಸೆಂಬರ್ನಲ್ಲಿ ಮಸ್ಬೆಟ್ ದ್ವೀಪದ ಬಳಿ ಒಂದು ದೊಡ್ಡ ಚೀನಾ ಡ್ರೋನ್ ಸಿಕ್ಕಿದ್ದು, ಇದರಿಂದ ಫಿಲಿಪೈನ್ಸ್ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆ ಬಾರಿಸಿತು. ಇದರ ಜೊತೆಗೆ ಚೀನಾದ ಕೋಸ್ಟ್ ಗಾರ್ಡ್ ಹಡಗುಗಳು ವಾಟರ್ ಕೆನಾನ್ ದಾಳಿ, ಹಡಗು ಡಿಕ್ಕಿ ಇತ್ಯಾದಿ ಕ್ರಮಗಳಿಂದ ಫಿಲಿಪೈನ್ಸ್ನ ನೌಕಾ ಹಕ್ಕುಗಳನ್ನು ನಿರಂತರವಾಗಿ ಉಲ್ಲಂಘಿಸುತ್ತಿವೆ. ಈ ಹಿನ್ನೆಲೆಯಲ್ಲಿ ಫಿಲಿಪೈನ್ಸ್ ಮತ್ತು ಭಾರತದ ನಡುವಿನ ಸಾಮರಸ್ಯ ಸಂಬಂಧಗಳು ಇನ್ನಷ್ಟು ಗಾಢವಾಗುತ್ತಿವೆ. ಇದಕ್ಕೂ ಮೊದಲು 2022ರಲ್ಲಿ ಫಿಲಿಪೈನ್ಸ್ ಭಾರತದಿಂದ $375 ಮಿಲಿಯನ್ ಮೌಲ್ಯದ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳನ್ನು ಖರೀದಿಸಿತ್ತು. 2024ರಲ್ಲಿ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ದಿನೇಶ್ ತ್ರಿಪಾಠಿ ಮನಿಲಾಕ್ಕೆ ಭೇಟಿ ನೀಡಿ ರಕ್ಷಣಾ ಸಹಕಾರದ ಮೇಲೆ ವಿಶೇಷ ಗಮನ ಹರಿಸಿದ್ದರು. ಈಗ ಫಿಲಿಪೈನ್ಸ್ ನೌಕಾಪಡೆಯ ಹೊರೈಜಾನ್ 3 ಆಧುನೀಕರಣ ಯೋಜನೆ ಅಡಿಯಲ್ಲಿ ಅಸಿಮೆಟ್ರಿಕ್ ಶಕ್ತಿ ಅಭಿವೃದ್ಧಿ ಮಾಡುವುದು ಮುಖ್ಯ ಗುರಿಯಾಗಿದೆ. ಅಂಡರ್ ವಾಟರ್ ಡ್ರೋನ್ಗಳು ಅತಿ ಸ್ತಬ್ಧವಾಗಿ ಯಾವುದೇ ಅಪಾಯವಿಲ್ಲದೆ ವಿದೇಶಿ ಹಡಗುಗಳನ್ನು ಹಿಂಬಾಲಿಸಬಹುದಾದ ತಂತ್ರಜ್ಞಾನವಾಗಿವೆ. ಭಾರತದ ಪ್ರಮುಖ ಅಂಡರ್ ವಾಟರ್ ಡ್ರೋನ್ಗಳು ಫಿಲಿಪೈನ್ಸ್ನ ಅಗತ್ಯಗಳಿಗೆ ತಕ್ಕಂತಿವೆ. L&T ಕಂಪನಿಯ ಅದಮ್ಯ ಮತ್ತು ಅಮೋಘ ಸರಣಿಯ ಡ್ರೋನ್ಗಳು 48 ಗಂಟೆಗಳವರೆಗೆ ಸಮುದ್ರದಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ, 300 ಮೀಟರ್ ಆಳದವರೆಗೂ ನುಗ್ಗುವ ಶಕ್ತಿ, ಇವು ISR ಮಿಷನ್ಗಳಿಗೆ ಸೂಕ್ತವಾಗಿದೆ. DRDOದ ವೆಹಿಕಲ್ ಫಾರ್ ಅಂಡರ್ ವಾಟರ್ ಸ್ವಾರ್ಮ್ಸ್ ಅನೇಕ ಚಿಕ್ಕ ಡ್ರೋನ್ಗಳನ್ನು ಗುಂಪು ರೂಪದಲ್ಲಿ ನಿಯಂತ್ರಿಸಿ ಚೀನಾದ ನೌಕಾ ಚಟುವಟಿಕೆಗಳನ್ನು ಪತ್ತೆ ಹಚ್ಚುವ ತಂತ್ರಜ್ಞಾನವಾಗಿದೆ. ಸ್ಟಾರ್ಟ್ಅಪ್ ಕಂಪನಿಗಳಾದ ಐರೋವ್ ಮತ್ತು ಆಕ್ವಾ ಏರೆಕ್ಸ್ನ AI ಆಧಾರಿತ ಸ್ವಯಂ ನಿರ್ಧಾರ ಸಾಮರ್ಥ್ಯ ಹೊಂದಿರುವ ವಾಣಿಜ್ಯ ಗ್ರೇಡ್ UUVಗಳು ನೌಕಾ ಭದ್ರತೆಯಲ್ಲಿ ಬಳಸಲಾಗುತ್ತಿದೆ. ಭಾರತದ ಡ್ರೋನ್ಗಳಲ್ಲಿ ಶೇಕಡ 70ಕ್ಕಿಂತ ಹೆಚ್ಚು ತಂತ್ರಜ್ಞಾನ ಸ್ವದೇಶಿ ಉತ್ಪಾದನೆಯಾಗಿರುವುದು ಫಿಲಿಪೈನ್ಸ್ಗೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಹಾಗೂ ಸ್ಥಳೀಯ ಉತ್ಪಾದನೆಗೆ ಅನುಕೂಲವಾಗುತ್ತದೆ. 2024ರಲ್ಲಿ ನಡೆದ ಇಂಡೋ ಫಿಲೆಕ್ಸ್ ಸಂಯುಕ್ತ ಅಭ್ಯಾಸದಲ್ಲಿ ಭಾರತೀಯ UUVಗಳ ಮಾದರಿಗಳು ಫಿಲಿಪೈನ್ಸ್ ನೌಕಾ ಸಾಧನಗಳ ಜೊತೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದವು. 2020ರಲ್ಲಿ ಭಾರತ ತನ್ನ ನೀರಿನಲ್ಲಿದ್ದ 12 ಚೀನಾದ ಅಂಡರ್ ವಾಟರ್ ಡ್ರೋನ್ಗಳನ್ನು ಪತ್ತೆ ಹಚ್ಚಿದ ಅನುಭವದಿಂದ ಭಾರತ ತನ್ನ UUVಗಳ ಅಭಿವೃದ್ಧಿಯನ್ನು ವೇಗಗೊಳಿಸಿದೆ. ಇದು ಫಿಲಿಪೈನ್ಸ್ಗೆ ಮತ್ತಷ್ಟು ವಿಶ್ವಾಸ ನೀಡುತ್ತಿದೆ.
ಫಿಲಿಪೈನ್ಸ್ ಈಗಾಗಲೇ 2022ರಿಂದ ಐದು ಚೀನಾ ಡ್ರೋನ್ಗಳನ್ನು ಪತ್ತೆ ಹಚ್ಚಿದೆ. 2025ರ ಏಪ್ರಿಲ್ನಲ್ಲಿ ಅಡ್ಮಿರಲ್ ರಾಯ್ ವಿನ್ಸೆಂಟ್ ಟ್ರಿನಿಡಾಡ್ ಅವರು ಪತ್ತೆಯಾಗಿದ್ದ ಕೆಲವು ಚೀನಿ ಸಾಧನಗಳು 55ರಿಂದ 80ರಷ್ಟು ಸಾಧ್ಯತೆಯಲ್ಲಿ ಚೀನಾ ನಿಯೋಜಿತವಾಗಿದ್ದವು ಎಂದು ಬಹಿರಂಗಪಡಿಸಿದರು. ವಿಶ್ಲೇಷಕರ ಅಂದಾಜಿನ ಪ್ರಕಾರ, ಫಿಲಿಪೈನ್ಸ್ 10ರಿಂದ 20 ಭಾರತೀಯ ಅಂಡರ್ ವಾಟರ್ ಡ್ರೋನ್ಗಳನ್ನು ನಿಯೋಜಿಸಿದರೆ ಸ್ಕರ್ಬಾರೋ ಶೋಲ್ ಮತ್ತು ಸ್ಪ್ರಾಟ್ಲಿ ದ್ವೀಪ ಪ್ರದೇಶಗಳನ್ನು ಸಂಪೂರ್ಣವಾಗಿ ನಿಗಾ ಮಾಡಬಹುದು. ಇದರಿಂದ ಚೀನಾ ನೌಕಾ ನುಗ್ಗುವಿಕೆಗಳಿಗೆ ಮುಂಚಿತ ಎಚ್ಚರಿಕೆ ಸಿಗುತ್ತದೆ. ಅಮೆರಿಕ ಕೂಡ ಫಿಲಿಪೈನ್ಸ್ಗೆ ಬೆಂಬಲ ನೀಡುತ್ತಿರುವಾಗ, ಭಾರತೀಯ ವ್ಯವಸ್ಥೆಗಳು ಕಡಿಮೆ ವೆಚ್ಚದ, ಪಶ್ಚಿಮೇತರ ಪರ್ಯಾಯ ಎನ್ನುವ ಹಿತಾಸಕ್ತಿ ಮಣಿಲಾಕ್ಕೆ ಹೆಚ್ಚಾಗಿದೆ. ಭಾರತೀಯ ಅಂಡರ್ ವಾಟರ್ ಡ್ರೋನ್ಗಳು ಫಿಲಿಪೈನ್ಸ್ಗೆ ದಕ್ಷಿಣ ಚೀನಾ ಸಮುದ್ರದಲ್ಲಿ ನೌಕಾ ಭದ್ರತೆ, ಗಡಿ ರಕ್ಷಣೆ ಮತ್ತು ತಂತ್ರಜ್ಞಾನ ಸ್ವಾವಲಂಬನೆಗೆ ಬಲವಾದ ಆಯುಧವಾಗಬಹುದು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.